ಆ, ನಮಸ್ಕಾರ ರೈತರ ಬಾಂಧವರೇ, ನಾನು ಯುವರಾಜ್ ಕೋಳಿ Aaron ಕಂಪನಿ ವತಿಯಿಂದ. ಇವತ್ತು ನಾವು ಹತ್ತೂರಲ್ಲಿ ಸೋಮನಾಥ್ ಕೋಳಿ ಸರ್ ತೋಟದಲ್ಲಿ ನಾವು ಬಂದಿದ್ದೇವೆ. ಈ ಬದ್ನಿ ತೋಟಕ್ಕೆ ನಮ್ಮದು Aaron ಟ್ರೀಟ್ಮೆಂಟ್ ಬಳಕೆ ಮಾಡ್ಯಾರೆ. ಅದು ಟ್ರೀಟ್ಮೆಂಟ್ ಬಳಕೆ ಮಾಡಿ ಅವ್ರಿಗೆ ಏನೇನು ಬೆನಿಫಿಟ್ಸ್ ಅನ್ಸೈತಿ ಅದು ಅವ್ರ ಮುಖಾಂತರ ನಾವು ಕೇಳೋಣ. ಆ, ನಮಸ್ಕಾರ ಸರ್, ನಿಮ್ಮದು ಒಂದು ಸ್ವಲ್ಪ ಪರಿಚಯ ಕೊಡ್ರಿ.
ನಮಸ್ಕಾರ ಸರ್. ನಂದು ಹೆಸರು ರೀ ಸೋಮನಾಥ್ ಕೋಳಿ, ಮುಕ್ಕಾಂ ಪೋಸ್ಟ್ ಹತ್ತೂರು, ತಾಲೂಕು ದಕ್ಷಿಣ ಸೋಲಾಪುರ.
ಆ, ಸಮ್ ಹಾಂ ಸರ್, ಈಗ ಈ ಬದ್ನಿ ತೋಟ ಎಷ್ಟು ಎಕರೆ ತೋಟ ಐತೆ ಸರ್ ಇದು?
ಈ ಚಾರ್ ಎಕರೆ ಪ್ಲಾಟ್ ಅದ ರೀ.
ನಾಲ್ಕು ಎಕರೆ ತೋಟ ಐತಿ.
ಹ್ಞೂ
ಈ ನಾಲ್ಕು ಎಕರೆ ತೋಟಕ್ಕೆ ನಮ್ಮದು Aaron ಬಳಕೆ, Aaron ಟ್ರೀಟ್ಮೆಂಟ್ ನೀವು ಬಳಕೆ ಮಾಡಿರಿ.
ಹಾಂ ಮಾಡಿ.
ಈ ಟ್ರೀಟ್ಮೆಂಟ್ ಬಳಕೆ ಮಾಡೋಕ್ಕಿಂತ ಪೈಲೆ ಈ ತೋಟದ ಪರಿಸ್ಥಿತಿ ಏನಿತ್ತು?
ಏ ಬಹು ಬೇಕಾರ್ ಕಂಡೀಷನ್ ಐತ್ರಿ.
ಬೇಕಾರ ಕಂಡೀಷನ್ ಇತ್ತು.
ಹಾಂ, ಯಾಕಂದ್ರೆ ಇದನ್ನ ತೆಗೆದು ಹೋಗ್ಯಾ ಪೊಸಿಷನ್ದಾಗ ಇದ್ರಿ ಹಳ್ಯಾಗ.
ಈ ಪ್ಲಾಟ್ ತೆಗೆದು ಒಗ ಒಕಟು ಪೊಸಿಷನ್ದಾಗ ಇದ್ರು ಸರ್.
ಹಾಂ, ಅದಾಗೆ
ಆ ನಂತರ ನಾವು ಆ, ಭೇಟಿ ಆದೆವು. ಆಶಿಫ್ ಸರ್ Aaron ಟ್ರೀಟ್ಮೆಂಟ್ ಈ ಪ್ಲಾಟಿಗೆ ಚಾಲೂ ಮಾಡಿದ್ರು. ಆ ಟ್ರೀಟ್ಮೆಂಟ್ ಚಾಲೂ ಮಾಡಿದ ಬಳಿಕ ನಿಮ್ಗೆ ಏನೇನು ಬೆನಿಫಿಟ್ಸ್ ಅನಿಸ್ತು?
ಈಗ ಚಾಲು ಮಾಡಿ ಟ್ರೀಟ್ಮೆಂಟ್ ನಂಗೆ ಅನಿಸ್ತದ ಒಂದು ಪಂದ್ರ ಇಪ್ಪತ್ತು ದಿನ ಆಯ್ತು ರೀ. ಇಪ್ ಇಪ್ಪತ್ತು ದಿನದಾಗ ನಂಗೆ ಸುಳ್ಳಲ್ಲ ರೀ, ಅದ್ರ ಬುಕುಡ್ ರಿಸಲ್ಟ್ ಬಂದದ.
ಟ್ರೀಟ್ಮೆಂಟ್ ಚಾಲೂ ಮಾಡಿ ಇಪ್ಪತ್ತು ದಿನ ಆಗೈತಿ. ಹಾಂ
ಈ ಸದ್ದ ಮಾಲ್ ಭೀ ಹೊಂಡ್ಲತ್ತದ ಹಂಗೆ, ಮ ಹೂವು ಅವು ಮಗ್ಗಿ ಅವು ಏನ್ ಚಲ ಮಾಲಿಗೆ ಶೈನಿಂಗ್ ಅದ.
ಹಾಂ ಮಾಲಿಕ್ ಶೈನಿಂಗ್ ಅದ, ಬರ್ಚಕ್ ಹೂ ಅದ, ಎಲ್ಲ ಕಡೆಗೆ ನಾವು ನೋಡ್ಬೋದು.
ಹ್ಞೂ ಹ್ಞೂ
ಪೈಲೆ ಇವ್ರದ್ದು ಐದು ಆರು ಕ್ಯಾರೆಟ್ ಇಟ್ಟು ಎಲ್ಲ ಪ್ಲಾಟ್ದಾಗೆ ಐದಾರು ಕ್ಯಾರೆಟು ಮ್ಯಾಕ್ಸಿಮಮ್ ಹತ್ತು ಕ್ಯಾರೆಟ್ ಮಾಲ್ ಹೊಣ್ತಿತ್ತು.
ಹತ್ತು ಕ್ಯಾರೆಟ್ ಹೊಂತೀವಿ.
ಈಗ ಅರವತ್ತು ಕ್ಯಾರೆಟ್ ತನಕ ನಿಮ್ಮದು ಮಾಲ್ ಹೊಣ್ಲಿಕ್ತೈತಿ.
ಹ್ಞೂ ಹೊಂಟದ. ಹಾಂ ರೀ.
ಹಿನಾ ಬಿ ಮಾಲ್ ಈಗ ಎರಡನೇ ಸ್ಟೆಪ್ನ ಮಾಲ್ ಹೆಚ್ಚಿಗೆ ಹೊಣ್ತೈತಿ. ಯಾಕಂದ್ರೆ ಹಾಂ ಇದ್ರ ಮುಂದೆ ಹೆಚ್ಚಿಗೆ ಹೊಂಟ್ಕೊತ ಹೋತೈತಿ.
ಇಲ್ಲ, ಇದ್ರ ಮುಂದೆ ಇನ್ನೂ ಹೆಚ್ಚು ಹೊಂಟ್ತದ ರೀ.
ಬಟ್ ಪ್ರೆಸೆಂಟ್ ಅರವತ್ತು ಕ್ಯಾರೆಟ್ ಈ ಪ್ಲಾಟ್ನಾಗ ಹೊಣ್ಲಿಕ್ತವೆ. ಒಂದು ಕ್ಯಾರೆಟ್ ಇವತ್ತು ಒಂದು ಸಾವಿರ ರೂಪಾಯಿ ಕ್ಯಾರೆಟ್ ಮಾರ್ಲಿಕ್ತೈತಿ. ಒಂದು ಟೈಮ್ದಲ್ಲಿ ಅರವತ್ತು ಸಾವಿರ ರೂಪಾಯಿ ದುಡ್ಡ ಈಗ ಪ್ರೆಸೆಂಟ್ ಪ್ರತಿದಿನ ಇದಕ್ಕೆ ಆಗ್ಲಿಕ್ತವೆ. ಆ, ಇದು ಟ್ರೀಟ್ಮೆಂಟ್ ನೋಡ್ಕಿಸಿಂದೆ ಸರ್, ನೀವು ರೈತರಿಗೆ ಏನು ಉದ್ದೇಶ ಕೊಡ್ತೀರಾ?
Aaron ಕಂಪ್ನಿ ಶಂಬರ್ ಟಕ್ಕೆ ರೈತರು ವಾಪರಿಸ್ಬೇಕು ರೀ.
ಶಂಬರ್ ಟಕ್ಕೆ ರೈತರು ಯೂಸ್ ಮಾಡಬೇಕು.
ವಾಪಸ್
ಈಗ ಸರ್ದು ಇಲ್ಲಂತ್ರ ಒಂದು ನೂರು ಎಕರೆ ಜಮೀನು ಐತಿ.
ತಾ
ಆ, ದ್ರಾಕ್ಷಿ ಐತೆ ಆ ಸೈಡು ಫುಲ್ ಎಲ್ಲ ದ್ರಾಕ್ಷಿ ತೋಟ ಐತೆ, ಕಬ್ಬಿನ ತೋಟ ಅದ. ಪ್ಲಸ್ ಅದ್ರಾಗ ಇದು ನಾಲ್ಕು ಎಕರೆ ಬದ್ನಿಕಾಯಿ ತೋಟ ಐತೆ.
ಬದ್ನಿಕಾಯಿ ರೀ.
ಇದು ರಿಸಲ್ಟ್ ಈ ಥರ ನೋಡ್ಕಿಸಿಂದ ನೀವು ಖುಷಿ ಇದ್ರಿ ಸರ್?
ಖುಷಿ ಇದ್ರಿ ಸರ್.
ಖುಷಿ ಇದ್ರಿ.
ಹ್ಞೂ ಹಾಂ,
ಎಲ್ಲ ರೈತರು ಇದು ಬಳಕೆ ಮಾಡಬೇಕು. ನೀವು ಏನು ಮಾಹಿತಿ ಕೊಟ್ರಿ ಅದರಿಂದ ನಾ Aaron ಕಂಪನಿದಿಂದ ಯುವರಾಜ್ ಕೋಳಿ, ಆಶಿಫ್ ಶೇಖ್ ನಿಮಗೆ ಧನ್ಯವಾದ ಮಾಡ್ತೇವೆ. ನಮಸ್ಕಾರ.
ನಮಸ್ಕಾರ.